Hi everyone, welcome back to D S Kannada vlogs YouTube channel. ಇದು ನನ್ನ ಸ್ಯಾಟರ್ಡೇ ವ್ಲಾಗ್. ನಾನು ಪಾರ್ಕಿಂದ ವಾಕಿಂಗ್ ಮುಗಿಸ್ಕೊಂಡು ಬರ್ತಾ ಹಾಗೆ ಹಾಲು ತಗೊಬಂದಿದ್ದೆ. ಹಾಲನ್ನು ಕೂಡ ಒಂದು ಪಾತ್ರೆಗೆ ಹಾಕ್ಕೊಂಡು ಬಿಸಿ ಮಾಡಿಕೊಂಡೆ. ನಾನು ಯಾವಾಗಲೂ ಯೂಸ್ ಮಾಡೋದು ಗ್ರೀನ್ ಪ್ಯಾಕೆಟ್ ನಂದಿನಿ ಹಾಲನ್ನ. ಯಾಕಂದರೆ ಗ್ರೀನ್ ಪ್ಯಾಕೆಟು ಬ್ಲೂ ಪ್ಯಾಕೆಟ್ಗಿಂತ ಸ್ವಲ್ಪ ಗಟ್ಟಿ ಇರುತ್ತೆ ಹಾಲು, ಅದಕ್ಕೆ ನಾನು ಗ್ರೀನ್ ಪ್ಯಾಕೆಟ್ನ ಯೂಸ್ ಮಾಡ್ತೀನಿ. ಈ ಗ್ರೀನ್ ಪ್ಯಾಕೆಟ್ ಹಾಲಿಗೆ ನಾವು ಸ್ವಲ್ಪ ನೀರು ಹಾಕಿದ್ರು ಅದು ಅಷ್ಟು ಗೊತ್ತಾಗಲ್ಲ, ತೆಳ್ಳಗಾಗಲ್ಲ, ಹಾಲು ಗಟ್ಟಿನೇ ಇರುತ್ತೆ. ಅದಕ್ಕೋಸ್ಕರ ನಾನು ಗ್ರೀನ್ ಪ್ಯಾಕೆಟ್ ಹಾಲನ್ನ ಯೂಸ್ ಮಾಡೋದು. ಬೆಳಗ್ಗೆ ಪಾರ್ಕ್ ಹೋಗ್ಬೇಕಾದ್ರೇ ಒಂದು ಲೋಟ ಹುರುಳಿಕಾಳನ್ನ ನಾನು ನೀರಿಗೆ ಉನಿ ಹಾಕ್ಬಿಟ್ಟೋಗಿದ್ದೆ. ಕಾಳನ್ನ ಬೇಯಿಸ್ಕೋಬೇಕಾದ್ರೆ ಬೇಗ ಬೇಯುತ್ತೆ ಅಂತ. ಇವತ್ತು ಡೈರೆಕ್ಟ್ ಅಡುಗೆನೇ ಮಾಡ್ಕೊಳ್ಳೋಣ, ಟಿಫನ್ ಏನು ಮಾಡೋದು ಬೇಡ ಅಂತ ನಾನು ಕಾಳನ್ನ ಬೆಳಗ್ಗೆನೇ ಉನಿ ಹಾಕಿದ್ದೀನಿ. ನಾನೀಗ ಸಾಂಬಾರು ಮಾಡೋದಕ್ಕೆ ಹುರುಳಿಕಾಳನ್ನ ಬೇಯಾಕೊಳ್ತೀನಿ. ಒಂದು ಕುಕ್ಕರಲ್ಲಿ ನಾನು ಎರಡು ಲೋಟದಷ್ಟು ನೀರು ಹಾಕ್ಬಿಟ್ಟು ನೀರು ಬಿಸಿ ಹಾಕಿ ಮಡಗಿದ್ದೀನಿ. ನೀರು ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ನಾನೀಗ ಹುರುಳಿಕಾಳು ಹಾಕ್ಕೊಂಡು ಮೂರಿಂದ ನಾಲ್ಕು ವಿಷಲಾರಾದರೂ ಒಡೆಸ್ಕೊಳ್ತೀನಿ. ಯಾಕಂದರೆ ಹುರುಳಿಕಾಳು ಸ್ವಲ್ಪ ಗಟ್ಟಿ ಇರೋದ್ರಿಂದ ಮೂರಿಂದ ನಾಲ್ಕು ವಿಷಲ್ ಹೊಡೆಸ್ಕೊಳ್ತಾ ಇದ್ದೀನಿ ನಾನು.
ಊರಿಂದ ಬರ್ತಾ ನಮ್ಮ ಅವ್ವನ ಜೊತೆ ಕಡ್ಡಿ ಒಣಗನೆ ಸೊಪ್ಪು ಕೀಳಿಸ್ಕೊಂಡು ಅಲ್ಲೇ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಸ್ಕೊಂಡು ತಗೊಬಂದಿದ್ದೆ. ಯಾಕಂದರೆ ಇದರಲ್ಲಿ ಕಡ್ಡಿ ಒಣಗನೆ ಜಾಸ್ತಿ ಕಡ್ಡಿನೇ ಇರುತ್ತೆ, ಬಲ್ತಿರೋದೆಲ್ಲ ಇರುತ್ತೆ. ಅದಕ್ಕೆ ಅಲ್ಲೇ ನೀಟಾಗಿ ಎಲ್ಲ ಕ್ಲೀನ್ ಮಾಡಿಸ್ಕೊಂಡು ತಗೊಬಂದಿದ್ದೀನಿ. ಕಡ್ಡಿ ಒಣಗನೆ ಸೊಪ್ಪು ತಿನ್ನೋದ್ರಿಂದ ಕಣ್ಣು ತುಂಬ ಶಾರ್ಪ್ ಆಗುತ್ತೆ. ಇದರಿಂದ ತುಂಬ ಪ್ರಯೋಜನಗಳಿದೆ ಕಡ್ಡಿ ಒಣಗನೆ ಸೊಪ್ಪಿಂದ. ಇದನ್ನ ಕಡ್ಡಿ ಒಣಗನೆ ಸೊಪ್ಪನ್ನ ಮೂರು ಸತಿನಾದರೂ ಚೆನ್ನಾಗಿ ತೊಳ್ಕೊಬೇಕು, ಯಾಕಂದರೆ ತುಂಬ ಮಣ್ಣಿರುತ್ತೆ ಕಡ್ಡಿ ಒಣಗನೆ ಸೊಪ್ಪಲ್ಲಿ. ಹಾಗೆ ಇದನ್ನ ನಾನು ಒಂದು ಅರ್ಧ ಗಂಟೆ ನೆನೆಯೋಕೆ ಹಾಕ್ತೀನಿ, ಯಾಕಂದರೆ ಮಣ್ಣೆಲ್ಲ ಇರೋದು ಬಿಡುತ್ತೆ ಅಂತ.
ಕಡ್ಡಿ ಒಣಗನೆ ಸೊಪ್ಪನ್ನು ತೊಳೆದು ಒಂದು ಸಪ್ರೇಟ್ ಒಂದು ಪ್ಲೇಟ್ಗೆ ಹಾಕಿ ಮಡಿಕೊಂಡಿದ್ದೀನಿ. ಈ ಸೊಪ್ಪನ್ನ ಸಣ್ಣ ಕಟ್ ಮಾಡ್ಕೋಬೇಕು, ಯಾಕಂದರೆ ಇದು ಕಡ್ಡಿಯಾಗಿರೋದ್ರಿಂದ ಇದರಲ್ಲಿ ಸ್ವಲ್ಪ ನಾರು ರೀತಿ ಸಿಗುತ್ತೆ. ಸಣ್ಣ ಕಟ್ ಮಾಡ್ಕೊಂಡಾಗ ಆ ರೀತಿ ಸಿಗಲ್ಲ, ಅದಕ್ಕೆ ನಾವು ಸಣ್ಣ ಕಟ್ ಮಾಡ್ಕೋಬೇಕು ಸೊಪ್ಪನ್ನ. ನೋಡಿ, ನಾನು ಈ ರೀತಿ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ ಸೊಪ್ಪನ್ನ.
ಕಡ್ಡಿ ಒಣಗನೆ ಸೊಪ್ಪನ್ನ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಸಣ್ಣಕ್ಕೆ ಕಟ್ ಮಾಡ್ಕೋಬೇಕು, ಯಾಕಂದರೆ ಕಡ್ಡಿ ಕಡ್ಡಿ ಇರೋದ್ರಿಂದ ಇದು ಬಾಯಿಗೆ ಅದೇ ರೀತಿ ಸಿಗುತ್ತೆ ಅಂದ್ಬಿಟ್ಟು ನಾನು ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಸೊಪ್ಪು ಸೊಪ್ಪು ಕಟ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಹುರುಳಿಕಾಳು ಸಹ ಬೆಂದಿದೆ, ತೋರಿಸ್ತೀನಿ ನಿಮಗೆ. ಚೆನ್ನಾಗಿ ಬೆಂದಿದೆ. ನಾನು ನಾಲ್ಕು ವಿಷಲ್ ಹೊಡೆಸ್ಕೊಂಡಿದ್ದೀನಿ ಹುರುಳಿಕಾಳನ್ನ. ಕಾಳು ಸ್ವಲ್ಪ ಜಾಸ್ತಿ ಬೆಂದಿದೆ, ಅದಕ್ಕೆ ಈಗ ನಾನು ಇವಾಗ ಸಪ್ರೇಟ್ ಒಂದು ಕುಕ್ಕರ್ಗೆ ಹಾಕ್ಕೊಂಡೆ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟೊಂದು ಸೊಪ್ಪಿದೆ, ಅದರಲ್ಲಿ ಬೆಂದಾಗ ಎಷ್ಟಾಗುತ್ತೆ ಅಂತ ತೋರಿಸ್ತೀನಿ. ಇದೆಲ್ಲ ಫುಲ್ಲು ಬೆಂದು ಫುಲ್ಲು ಕಮ್ಮಿ ಆಗುತ್ತೆ. ನಾನು ಒಂದು ವಿಷಲ್ ಹೊಡೆಸ್ಕೊಳ್ತೀನಿ ಅಷ್ಟೇ ಸೊಪ್ಪನ್ನ. ಈಗ ನಾನು ಸೊಪ್ಪ ಪೂರ್ತಿ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇದಕ್ಕೀಗ ನಾನು ಎರಡು ಲೋಟದಷ್ಟು ನೀರು ಹಾಕ್ಕೊಳ್ತೀನಿ ಹಾಕ್ಕೊಳ್ತಾ ಇದ್ದೀನಿ. ಈಗ ನಾನು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಾನು ಕಾಳಿಗೂ ಸಹ ಬೇಯಕ್ಕೆ ಹಾಕಿರೋದ್ರಿಂದ ನಾನು ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ, ಉಪ್ಪು ಜಾಸ್ತಿ ಹಾಕ್ಕೊಳ್ತಾ ಇಲ್ಲ. ಹಾಗೆ ಇವಾಗ ಸೊಪ್ಪು ಹಾಕಿದ್ದೀನಿ. ಈಗ ಕುಕ್ಕರ್ ಕ್ಯಾಪ್ ಕ್ಲೋಸ್ ವಿಷಲ್ ಹೊಡೆಸ್ಕೊಳ್ತೀನಿ ಅಷ್ಟೇ, ನಾನು ಜಾಸ್ತಿ ವಿಷಲ್ ಹೊಡೆಸ್ಕೊಳ್ಳಲ್ಲ. ಈಗ ನಾನೀಗ ಖಾರ ರುಬ್ಬೋದಕ್ಕೆ ಒಂದು ಮಿಕ್ಸಿ ಜಾರ್ಗೆ ಕೊತ್ತಂಬರಿ ಸೊಪ್ಪು, ಜೀರಿಗೆ, ಹಸಿರು ಮೆಣಸಿನ್ಕಾಯಿ ಹಾಗೆ ಬೆಳ್ಳುಳ್ಳಿ ಹಾಕ್ಕೊಂಡು ಖಾರ ರುಬ್ಕೊಳ್ತೀನಿ. ನೈಸ್ ಪೇಸ್ಟ್ ಮಾಡ್ಕೋಬೇಕು.
ನೋಡಿ, ಈ ರೀತಿ ನಾನು ಖಾರನ ನೈಸಾಗಿ ರುಬ್ಕೊಂಡಿದ್ದೀನಿ. ಈ ಟೈಮ್ ನಿಮಗೆ ಖಾರ ಬೇಕಿದ್ರೆ ಸ್ವಲ್ಪ ಎತ್ಕೋಬೋದು. ಖಾರ ಅಂದರೆ ಹಸಿರು ಮೆಣಸಿನ್ಕಾಯಿ ಜಾಸ್ತಿ ಹಾಕೊಂಡಿದ್ರೆ ನೀವು ಖಾರ ಆದರೆ ಖಾರ ಸ್ವಲ್ಪ ಖಾರನ ಎತ್ಕೋಬೋದು. ಇದು ವಿಷಲ್ ಬಂದಿದ್ದೀಗ ಕುಕ್ಕರ್ ಕ್ಯಾಪ್ ಓಪನ್ ಮಾಡ್ತೀನಿ. ನೋಡಿ, ಸೊಪ್ಪು ಕರೆಕ್ಟಾಗಿ ಬೆಂದಿದೆ. ಈಗ ನಾನು ಖಾರ ರುಬ್ಬೋದಕ್ಕೆ ಅಂತ ಸ್ವಲ್ಪ ಸೊಪ್ಪನ್ನ ಒಂದು ಸಪ್ರೇಟ್ ಒಂದು ಪ್ಲೇಟ್ಗೆ ಎತ್ಕೊಳ್ತೀನಿ. ಕಾಳು ಮತ್ತು ಸೊಪ್ಪು ಹಾಕೊಂಡು ನಾನು ಖಾರನ ರೈಸಾಗಿ ರುಬ್ಕೊಂಡಿದ್ದೀನಿ. ಈಗ ನಾನು ಸಾಂಬಾರು ಮಾಡೋದಕ್ಕೆ ಒಂದು ಪಾತ್ರೆ ಮಡಿಕೊಂಡಿದ್ದೀನಿ. ಅದಕ್ಕೀಗ ನಾನು ಸ್ವಲ್ಪ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಟೂ ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಎಣ್ಣೆ ಬಿಸಿಯಾಗಿದೆ, ಅದಕ್ಕೀಗ ನಾನು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಳ್ತಿದ್ದೀನಿ. ಜಜ್ಜಿಟ್ಕೊಂಡಿರುವಂತಹ ಬೆಳ್ಳುಳ್ಳಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಸೊಪ್ಪಿನ ಸಾಂಬಾರಿಗೆ ಎಲ್ಲವ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸೊಪ್ಪು ಒಗ್ಗರಣೆ ಮಾಡೋದಕ್ಕೂ ಅಷ್ಟೇ ಬೆಳ್ಳುಳ್ಳಿ ಹಾಕೊಂಡಷ್ಟು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಸಾಂಬಾರ್ದು. ಈಗ ಬೆಳ್ಳುಳ್ಳಿ ಸ್ವಲ್ಪ ಚೆನ್ನಾಗಿ ಸುಂಡಿದೆ, ಅದಕ್ಕೀಗ ರುಬ್ಬಿಟ್ಕೊಂಡಿರುವಂತಹ ಖಾರ ಹಾಕೊಳ್ತಾ ಇದ್ದೀನಿ. ಈಗ ಖಾರ ಚೆನ್ನಾಗಿ ಸುಂಡಿದೆ, ಅದಕ್ಕೀಗ ನಾನು ಸೊಪ್ಪು ಮತ್ತು ಕಾಳು ಬೇಯಿಸ್ಕೊಂಡಿರುವಂತಹ ನೀರು ಹಾಕೊಳ್ತಾ ಇದ್ದೀನಿ. ಖಾರ ರುಬ್ಬಿದ ನೀರು ಸಹ ಹಾಕ್ಕೊಂಡಿದ್ದೀನಿ. ಈಗ ಸಾಂಬಾರು ಕುದೀತಾ ಇದೆ, ಅದಕ್ಕೀಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಲೈಟಾಗಿ ಉಪ್ಪು ಹಾಕೊಳ್ತಿದ್ದೀನಿ, ಯಾಕಂದರೆ ಸೊಪ್ಪಿಗೂ ಹಾಕ್ಕೊಂಡಿದ್ದೀನಿ ಕ ಉಪ್ಪು, ಹಾಗೆ ಕಾಳು ಬೇಯಿಸೋಕ್ಕೂ ಸಹ ಉಪ್ಪು ಹಾಕ್ಕೊಂಡಿದ್ದೆ. ಅದಕ್ಕೆ ನಾನು ಸ್ವಲ್ಪ ಸಾಂಬಾರಿಗೆ ಲೈಟಾಗಿ ಉಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನಾನು ಸಾಂಬಾರು ಕುದಿಬೇಕಾದ್ರೆ ಇದಕ್ಕೆ ಸ್ವಲ್ಪ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಹಾಲು ಹಾಕೋದ್ರಿಂದ ಟೇಸ್ಟ್ ಇನ್ನೂ ತುಂಬ ಚೆನ್ನಾಗಿರುತ್ತೆ ಅದಕ್ಕೆ. ಹಾಗೆ ಹಾಲು ಹಾಕ್ಬಿಟ್ಟು ಒಂದು ಕುದಿ ಚೆನ್ನಾಗಿ ಕುದಿಸ್ಕೋಬೇಕು ನಾವು, ಹಂಗೆ ಆಫ್ ಮಾಡಬಾರ್ದು. ಹಾಲು ಹಾಕಿದ್ಮೇಲೆ ಹಾಕಿದ್ಮೇಲೆ ಹಾಲನ್ನ ಒಂದು ಕುದಿ ಚೆನ್ನಾಗಿ ಕುದಿಸ್ಕೋಬೇಕು.
ಈಗ ಸಾಂಬಾರು ರೆಡಿಯಾಗಿದೆ. ಈಗ ನಾನು ಕಾಳು ಒಗ್ಗರಣೆ ಮಾಡೋದಕ್ಕೆ ಒಂದು ಬಾಣಲಿ ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನಾನು ಎಣ್ಣೆನ ಲೈಟಾಗಿ ಯೂಸ್ ಮಾಡ್ತಾ ಇರೋದು. ಅದಕ್ಕೀಗ ನಾನೀಗ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಜಜ್ಜಿಟ್ಕೊಂಡಿರುವಂತಹ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಇದಕ್ಕೆ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ ಕಾಳು ಕಾಳು ಮತ್ತು ಸೊಪ್ಪು ಒಗ್ಗರಣೆಗೆ, ಯಾಕಂದರೆ ಬೆಳ್ಳುಳ್ಳಿ ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅದಕ್ಕೆ. ಹಾಗೆ ಇದಕ್ಕೆ ಒಂದು ಮೂರು ಈರುಳ್ಳಿನ ಸಣ್ಣ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿನ ಸ್ವಲ್ಪ ಲೈಟಾಗಿ ಅಷ್ಟೇ ನಾನು ಟ್ರಾನ್ಸ್ಪರೆಂಟ್ ಆಗೋ ರೀತಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಈರುಳ್ಳಿ ಸ್ವಲ್ಪ ಬಾಯಿಗೆ ಸಿಕ್ಕರೆ ತುಂಬ ಚೆನ್ನಾಗಿರುತ್ತೆ ಸೊಪ್ಪಿನ ಜೊತೆ ಅದಕ್ಕೆ.
ಇದಕ್ಕೀಗ ಸೊಪ್ಪು ಮತ್ತು ಕಾಳು ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊಳ್ತೀನಿ. ಹಾಗೆ ಒಂದು ಟೂ ಮಿನಿಟ್ಸ್ ನಾನು ಸೊಪ್ಪು ಮತ್ತು ಕಾಳಲ್ಲಿರೋ ನೀರೆಲ್ಲ ನೀಟಾಗಿ ಸುಂಡಬೇಕು, ಆ ರೀತಿ ನಾನು ನೀಟಾಗಿ ಸುಂಡಿಸ್ಕೊಳ್ತೀನಿ. ಹಾಗೆ ಇದಕ್ಕೀಗ ನಾನು ಕಾಯಿ ತುರಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಸೊಪ್ಪಿನ ಪಲ್ಯಕ್ಕೆ ಕಾಯಿ ತುರಿ ಹಾಕಿದಷ್ಟು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಸ್ವಲ್ಪ ಕಾಯಿನ ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊಪ್ಪಿನ ಸಾಂಬಾರು ಜೊತೆಗೆ ನಾನು ಮುದ್ದೆ ಮಾಡ್ಕೊಂಡಿದ್ದೀನಿ, ರೈಸ್ ಮಾಡ್ಕೊಂಡಿಲ್ಲ. ಸೊಪ್ಪಿನ ಸಾಂಬಾರು ಮುದ್ದೆ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ ಅದಕ್ಕೆ. ಹಾಗೆ ಕಡ್ಡಿ ಒಣಗನೆ ಸೊಪ್ಪಿನ ಸಾಂಬಾರಂತೂ ತುಂಬ ಚೆನ್ನಾಗಿತ್ತು, ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿತ್ತು, ಸೊಪ್ಪು ಅಷ್ಟೇ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೂ ಕೂಡ ಟೇಸ್ಟಾಗಿ.
ಊರಿಂದ ಬಸ್ಸಲ್ಲಿ ಬರಬೇಕಾದ್ರೆ ಬೆಲ್ಲದ ಕಾಯಿ ಮಾರ್ತಾಯಿದ್ರು, ತಗೊಂಡೆ. ಐದು ರೂಪಾಯಿ ಅಷ್ಟೇ ಒಂದು ಬೆಲ್ಲದ ಕಾಯಿಗೆ. ನೋಡಿ ಹಣ್ಣಾಗಿದೆ. ಈ ರೀತಿ ಉಜ್ಜಿದ್ರೆ ನಮಗೆ ಈ ರೀತಿ ನೋಡಿ ಇಲ್ಲಿ ಮೆರೂನ್ ಬಂದಿದ್ರೆ ಹಣ್ಣು ತುಂಬ ಚೆನ್ನಾಗಾಗಿದೆ ಅಂತ ಬೆಲ್ಲದ ಕಾಯಿ. ಇದು ನೋಡಿ ಓಪನ್ ಮಾಡ್ತೀನಿ ಈಗ ನಾನು ಯಾವ ರೀತಿ ಇದೆ. ತುಂಬ ಚೆನ್ನಾಗಿರುತ್ತೆ ಬೆಲ್ಲದ ಕಾಯಿ ಅಂತೂ. ಇದರಲ್ಲಿ ಜ್ಯೂಸು ಸಹ ಮಾಡ್ಕೋಬೋದು ಬೇಕಿದ್ರೆ. ನಾವು ಇದನ್ನ ಈ ರೀತಿ ಕೆಚ್ಕೊಂಡು ಇದಕ್ಕೆ ಸಕ್ಕರೆ ಇಲ್ಲ ಬೆಲ್ಲ ಹಾಕೊಂಡು ತಿನ್ಬೋದು. ಕೆಲವರು ಇದಕ್ಕೆ ಉಪ್ಪು ಖಾರ ಕೂಡ ಹಾಕೊಂಡು ತಿಂತಾರೆ, ತುಂಬ ಚೆನ್ನಾಗಿರುತ್ತೆ. ನಾನು ಆ ಟ್ರೈ ಮಾಡಿಲ್ಲ, ಮತ್ತು ಬೆಲ್ಲ ಮತ್ತು ಸಕ್ಕರೆ ಹಾಕೊಂಡು ತಿಂದಿರೋದೇ ಜಾಸ್ತಿ. ತುಂಬ ಗಟ್ಟಿ ಇರುತ್ತೆ, ಇದ್ರ ಮೇಲ್ಗಡೆ ಸಿಪ್ಪೆ ಓಪನ್ ಆಗಿ ಒಡೆಯೋಕ್ಕೆ ಆಗಲ್ಲ. ನೋಡಿ ಎಷ್ಟು ಚೆನ್ನಾಗಿ ಹಣ್ಣಾಗಿದೆ. ಈ ರೀತಿ ಇದ್ದರೆ ಮೆರೂನ್ ಆಗಿ ತುಂಬ ಚೆನ್ನಾಗಿರುತ್ತೆ. ಇದನ್ನ ನಾನು ಸಪ್ರೇಟ್ ಒಂದು ಬೌಲ್ಗೆ ಹಾಕೊಳ್ತೀನಿ. ನಾನೀಗ ಬೆಲ್ಲದಣ್ಣ ಇದು ಬೆಳ್ಳುಳ್ಳಿ ಕುಟ್ಟೋದಕ್ಕೆ ಹಾಕೊಂಡು ಕುಟ್ಕೊಳ್ತೀನಿ. ನಾನು ಒಂದು ಸ್ಪೂನ್ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನೀವು ಜಾಸ್ತಿ ಸ್ವೀಟ್ ಬೇಕಿದ್ರೆ ಇನ್ನೂ ಹಾಕೋಬೋದು. ನಾನು ಒಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಮಿಕ್ಸಿಗೆ ಹಾಕ್ಕೊಂಡು ಸಹ ನೈಸಾಗಿ ಇದು ಮಾಡ್ಕೋಬೋದು. ನಾನು ಇದರಲ್ಲೇ ಕುಟ್ಕೊಳ್ತೀನಿ. ಸ್ವಲ್ಪ ಬೀಜ ಬೀಜ ಇದೆಯಲ್ಲ, ಅದು ಸ್ವಲ್ಪ ಬಾಯಿಗೆ ಸಿಕ್ಕರೆ ಚೆನ್ನಾಗಿರುತ್ತೆ ಅದಕ್ಕೆ. ನೋಡಿ ಇದನ್ನ ತೆಗೆದು ಈ ರೀತಿ ಹಾಕ್ಕೊಳ್ತೀನಿ ಇದಕ್ಕೆ. ನಾನು ಎರಡಕ್ಕೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಸಾಗರವರು ಸ್ವಲ್ಪ ಸಾಕು ಅಂದ್ರೆ ಅದಕ್ಕೆ ಇದಕ್ಕೆ ಸ್ವಲ್ಪ ಹಾಕಿದ್ದೀನಿ, ಇದಕ್ಕೆ ಜಾಸ್ತಿ ಹಾಕಿದ್ದೀನಿ ಅಷ್ಟೇ.
ನಿಮಗೂ ಬೆಲ್ಲದ ಹಣ್ಣು ಸಿಕ್ಕಿದ್ರೆ ಈ ರೀತಿ ಟ್ರೈ ಮಾಡಿ, ನಿಮಗಂತೂ ತುಂಬ ಇಷ್ಟ ಆಗುತ್ತೆ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you watching my YouTube channel.